ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಗೊತ್ತಾ? ತುಂಬ ಜನಗಳದ್ದು ರಿಕ್ವೆಸ್ಟ್ ಇದು. ಆಮೇಲೆ ತುಂಬ ಜನಗಳಿಗೆ ಇದು ಪ್ರಾಬ್ಲಮ್ ಬರ್ತಾನೆ ಇರುತ್ತೆ. ಏನು ಹೇಳ್ರಿ? ಶೋಲ್ಡರ್ ಡ್ರಾಪ್ ಮ್ಯಾಮ್, ಇದು ಭುಜ ಜಾರುತ್ತೆ, ನಾವು ಎಷ್ಟೇ ಚೆನ್ನಾಗಿ ಹೊಲ್ದ್ರೂ ಭುಜ ಜಾರುತ್ತೆ, ಇಲ್ಲ ಅಂದರೆ ಇಲ್ಲಿ ಬ್ಲೌಸ್ ಹಾಕ್ಕೊಂಡಾಗ ಹಿಂದಗಡೆ ರಿಂಕಲ್ಸ್ ಬರುತ್ತೆ ಅಂತ ಹೇಳ್ತೀರಾ. ಏನಕ್ಕೆ ರಿಂಕಲ್ಸ್ ಬರುತ್ತೆ ಗೊತ್ತಾ? ಗೊತ್ತಿಲ್ಲ. ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವರಿಗೆ ಮ್ಯಾಮ್ ನಂಗೆ ಅದು ತುಂಬ ಸಲ ಪ್ರಾಬ್ಲಮ್ ಬರ್ತಿದೆ, ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಎಲ್ಲ ಹೊಲಿತೀವಿ, ನೀವು ಹೆಂಗೆ ವಿಡಿಯೋ ಮಾಡಿ ಕಳಿಸಿರ್ತೋ ಅದೇ ಥರ ಹೊಲಿತೀವಿ, ಆದರೆ ಶೋಲ್ಡರ್ ಭುಜ ಜಾರುತ್ತೆ, ಸೈಡಲ್ಲಿ ರಿಂಕಲ್ಸ್ ಬರುತ್ತೆ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಇವತ್ತು ಆನ್ಸರ್ ಹೇಳ್ತಾ ಇದ್ದೀನಿ. ಏನಕ್ಕೆ ಜಾರುತ್ತೆ ಒಂದು, ಆ ಥರ ಆದಾಗ ಏನು ಮಾಡಬೇಕು ಅನ್ನೋದು ಎರಡನ್ನೂ ಹೇಳ್ತಾ ಹೋಗ್ತೀನಿ. ನಿಧಾನ ಕೇಳಿಕೊಂಡು ಅದನ್ನು ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಳ್ಳಿ, ಓಕೆನಾ? ಓಕೆ, ಇನ್ನೂ ಚೆನ್ನಾಗಿ ಕಲಿಬೇಕು, ಡಿಸೈನ್ಸ್ ಎಲ್ಲ ಕಲಿಬೇಕು ಅಂದರೆ ನಂದು ಆನ್ಲೈನ್ ಕ್ಲಾಸ್ ಇದೆ. ಕ್ಲಾಸಿಗೆ ಇಲ್ಲಿ ಲೈವಿಗೆ ಬಂದು ಕಲಿಯೋಕ್ಕಾಗಲಿಲ್ಲ ಅಂತಂದರೆ ಆನ್ಲೈನ್ ಕ್ಲಾಸಲ್ಲೂ ಕೂಡ ನೀವು ಮನೆಯಲ್ಲೇ ಕುತ್ಕೊಂಡು ಮೊಬೈಲ್ ನೋಡಿಕೊಂಡು ನೀವು ಮನೆಯಲ್ಲಿ ಕಲಿಬೋದು. ಯಾವ ರೀತಿ ಅಂದ್ಬಿಟ್ಟು ಫೋನ್ ಮಾಡಿ ಕೇಳಿ, ಫೋನ್ ನಂಬರ್ ಹಾಕಿರ್ತೀನಿ, ತುಂಬ ಸಲ ಹಾಕಿದ್ದೀನಿ ಕೂಡ. ಆನ್ಲೈನ್ ಕ್ಲಾಸಿಗೆ ಸೇರ್ಕೊಂಡು ಕಲಿಯೋರು ಖಂಡಿತ ಸೇರಿಕೊಂಡು ಕಲ್ತ್ಕೊಳ್ಳಿ. ಯಾವುದೇ ಪ್ರಾಬ್ಲಮ್ ಬಲ್ಲದೆ ಡಿಸೈನ್ ಬ್ಲೌಸ್ನ ನೀವು ಆರಾಮಾಗಿ ಹೊಲಿಬೋದು. ಪ್ಲೈನ್ ಬ್ಲೌಸು, ಡಿಸೈನ್ ಬ್ಲೌಸ್ ಎಲ್ಲದನ್ನು ಕೂಡ ನೀವು ಹೊಲಿಬೋದು. ಓಕೆ, ಏನು ಪ್ರಾಬ್ಲಮ್ ಇದೆ ಅಂತ ಇವಾಗ ಯಾವ ಏನಕ್ಕೆ ಪ್ರಾಬ್ಲಮ್ ಬರುತ್ತೆ, ಅದು ಬಂದಮೇಲೆ ಹೇಗೆ ಸಾಲ್ವ್ ಮಾಡ್ಬೋದು ಅಂತ ಹೇಳೋಣ, ಬನ್ನಿ ತೋರಿಸ್ತೀನಿ. ಓಕೆ, ಬ್ಲೌಸ್ ಎಲ್ಲ ರೆಡಿ ಆಗಿರುತ್ತೆ. ರೆಡಿ ಆದಮೇಲೆ ಕಸ್ಟಮರ್ ಕರೆಕ್ಟ್ ಅವ್ರ ಅಳತೆ ಹೆಂಗಿರುತ್ತೋ ಹಾಗೆ ಹೊಲ್ದಿರ್ತೀವಿ. ಹೊಲ್ದಾದ್ಮೇಲೆ ಏನು ಅವ್ರು ಹಾಕೊಂಡು ನೋಡ್ತಾರೆ, ಹಿಂಗೆ ಭುಜ ಜಾರ್ತಾ ಇದೆ ಮ್ಯಾಮ್, ಇದೇ ತಾನೇ ನಿಮ್ಮ ಕ್ವಶನ್ನು. ಏನಕ್ಕೆ ಜಾರತ್ತೆ ಏನಕ್ಕೆ ಜಾರತ್ತೆ ಅಂತಂದರೆ ನೆಕ್ನ ನೀವು ಕಾಮನ್ ಆಗಿ ಈಗ ಸುಮ್ಮನೆ ಎಕ್ಸಾಂಪಲ್ ಕೊಡ್ತೀನಿ. ಚೆಸ್ಟ್ ಮೆಜರ್ಮೆಂಟು ರೆಡಿ ಒಂಬತ್ತಿರುತ್ತೆ ಅಂದರೆ ಈಗ ತರ್ಟಿ ಸಿಕ್ಸ್ ಸೈಜ್ ಅಂತ ಇಟ್ಕೊಳ್ಳೋಣ, ಇಲ್ಲ thirty four thirty five six measurement ಅಂತ ಇಟ್ಕೊಳ್ಳೋಣ. ಚೆಸ್ಟ್ ಮೆಜರ್ಮೆಂಟು ಮೊದಲನೇ ಉಕ್ಸಿನಿಂದ ಇಲ್ಲಿವರೆಗೂ ತೊಗೊತೀವಲ್ಲ, ಇದು ಎಷ್ಟಿರುತ್ತೆ, ಒಂಬತ್ತಿರುತ್ತೆ ಅಂತ ಇಟ್ಕೊಳ್ಳೋಣ. ಆವಾಗ ಏನು ಮಾಡ್ತೀರಾ, ನೆಕ್ಕನ್ನ ಏನು ಮಾಡ್ತೀರಾ, ಜಾಸ್ತಿ ಬಂತು ದಪ್ಪ ಇದ್ದಾರೆ ಅಂದ್ಬಿಟ್ಟು ಎರಡೂವರೆ ತೊಗೊಳ್ಳೋದು. ಆಮೇಲೆ ಇಲ್ಲಿ ನೆಕ್ ಎರಡೂವರೆ, ಶೋಲ್ಡರ್ ಮೂರುವರೆ, ಸ್ಲೀವ್ ಆರ್ಮೋಲ್ ಸೈಡ್ ಐದೂವರೆ ತೊಗೊಂಡು ನೀವು ಬ್ಲೌಸ್ ಹೊಲ್ದಾಗ ಕಂಪಲ್ಸರಿ ಶೋಲ್ಡರ್ ಡ್ರಾಪು ಆಗುತ್ತೆ. ಇಲ್ಲಿ ಸ್ಲೀವ್ ಕೆಳಗಡೆ ಕೆಳಗಡೆ ಕಂಕ್ಳು ಕೆಳಗಡೆ ಲೂಸ್ ಲೂಸೂ ಬರುತ್ತೆ. ನೆಕ್ ಯಾವತ್ತಿನೂ ಜಾಸ್ತಿನ ತೊಗೊಳಕ್ಕೆ ಹೋಗಬೇಡಿ. ಇವಾಗ ಕೆಲವ್ರು ಕೇಳ್ತಾರೆ, ಮ್ಯಾಮ್ ಇದು ಟ್ರೆಂಡ್ ಆಗಿದೆ, ನೆಕ್ ಜಾಸ್ತಿ ಇದ್ದು ಶೋಲ್ಡರ್ ಕಮ್ಮಿ, ಅದು ಬೇರೆ ಬರುತ್ತೆ, ಅದು ಬೇರೆ ಮೆಜರ್ಮೆಂಟ್ ಬರುತ್ತೆ. ಮಾಮೂಲಿ ಬ್ಲೌಸ್ ಹೇಳ್ತಿರೋದು ಫಸ್ಟ್ ಇದನ್ನು ಕೇಳ್ಕೊಳ್ಳಿ, ಆಮೇಲೆ ಅದನ್ನು ಹೇಳೋಣ ನೆಕ್ಸ್ಟು. ಇದನ್ನು ನೆಕ್ಕು ಕಾಮನ್ನಾಗಿ ಕಡ್ಸ ಮೀಡಿಯಮ್ ಸೈಜ್ ಇರೋರಿಗೆಲ್ಲ ಎರಡೇ ಇಟ್ಕೋಬೇಕು. ಎರಡಕ್ಕಿಂತ ಜಾಸ್ತಿ ಇಟ್ಕೊಂಡ್ಬಿಟ್ರೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ನೀವು ಕೆಲವೊಬ್ರು ಏನು ಮಾಡ್ತಾರೆ, ಹಿಂಗೆ ಹಾಕೊಂಡು ನೋಡ್ಬಿಟ್ಟು ಇಲ್ಲಿ ಹಿಂಗೆ ಹಿಂಗೆ ಇಟ್ಕೊಂಡು ನೋಡ್ತಾರೆ, ಓ ಇದು ಅಗಲ ಜಾಸ್ತಿ ಇದೆ, ಎರಡೂವರೆ ಬರುತ್ತೆ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಇಟ್ಬಿಡ್ತೀರಾ. ಶೋಲ್ಡರ್ ನೋಡ್ತೀರಾ, ಇಲ್ಲಿ ಎರಡು ಮುಕ್ಕಾಲು ಇರುತ್ತೆ, ಮೂರುವರೆ ಇಡೋದು. ಸ್ಲೀವ್ ಆರ್ಮೂಲಿ ಹಿಂಗೆ ಹಿಂಗೆಲ್ಲ ಅಳತೆ ತೊಗೊಳ್ಳೋದು, ಹಿಂಗೆಲ್ಲ ಅಳತೆ ತೊಗೊಳ್ಳೋದು, ನೋಡ್ಕೊಳ್ಳೋದು. ಅದು ನೋಡ್ಕೊಂಬಿಟ್ರೆ ನೀವು ಓ ಐದೂವರೆ ಬರುತ್ತೆ, ಆರು ಬರುತ್ತೆ ಅನ್ನೋದು ಸ್ಲೀವ್ ಆರ್ಮೋಲ್ ಸೈಡ್ ಜಾಸ್ತಿ ಇರೋದು. ಕಂಪಲ್ಸರಿ ನಾನು ಹೇಳ್ತೀನಿ ಕೇಳಿ, ನೆಕ್ಕು ಮತ್ತು ಸ್ಲೀವ್ ಹಾರ್ಮೋಲ್ ಸೈಡ್ ಜಾಸ್ತಿ ನೀವೇನಾದರೂ ತೊಗೊಂತು ಅಂದರೆ ಕಂಪಲ್ಸರಿ ನಿಮಗೆ ಶೋಲ್ಡರ್ ಡ್ರಾಪು ಆಗುತ್ತೆ, ಅದ್ರ ಜೊತೆಗೆ ಸ್ಲೀ ಕಂಕ್ಳು ಕೆಳಗಡೆ ರಿಂಕಲ್ಸು ಬರುತ್ತೆ, ಆಮೇಲೆ ಫುಲ್ಲು ಲೂಸ್ ಲೂಸ್ ಆಗುತ್ತೆ. ಓಕೆನಾ? ಯಾವುದೇ ಕಾರಣಕ್ಕೂ ಆ ತಪ್ಪನ್ನ ಮಾಡಬೇಡಿ. ನೀವು ಕೇಳ್ಬೋದು, ಮೇಡಮ್ ನಾನು ಎಷ್ಟು ಇಟ್ಕೋಬೇಕು ಅಂತ. ಒಂದು ಚಾರ್ಟ್ ಕೊಟ್ಟಿದ್ದೀನಿ ನಾನು, ಮೆಜರ್ಮೆಂಟ್ ಚಾರ್ಟು. ಅದನ್ನು ನೋಡಿ ನೀವು ಯಾವ್ಯಾವ ಸೈಜ್ಗೆ ಎಷ್ಟೆಷ್ಟು ಇಟ್ಕೋಬೇಕು ಅಂತ ಹೇಳಿದ್ದೀನಿ. ಅದನ್ನು ಫಾಲೋ ಮಾಡಿ, ಖಂಡಿತ ಪ್ರಾಬ್ಲಮ್ ಆಗಲ್ಲ. ಕೆಲವರು ಹೊಸಬ್ರು ಏನಾರು ನೋಡ್ತಾ ಇತ್ತು ಅಂದರೆ ನಂದು ಇದು ಬ್ಲೌಸ್ ಮೆಜರ್ಮೆಂಟ್ ಚಾರ್ಟ್ ಅಂತ ಇದೆ, ಆ ಟೈಪ್ ಮಾಡಿ ನೋಡಿ, ಅದು ಸಿಗುತ್ತೆ. ಅದು ನೋಡ್ಕೊಂಡು ಮಾಡಿ. ಇಲ್ಲ ಅದ್ರ ಬಗ್ಗೆನೇ ಇನ್ನೊಂದು ಸಲ ಡೀಟೇಲಾಗಿ ಹೇಳ್ತೀನಿ, ಯಾಕಂದರೆ ಇದು ತುಂಬ ಜನ ಪ್ರಾಬ್ಲಮ್ಮು. ತುಂಬ ಜನ ಕೂಡ ಫೋನ್ ಮಾಡಿ ಕೇಳ್ತಾ ಇದ್ದಾರೆ ಕೆಲವರು. ಇನ್ನು ಕೆಲವರು ಮೇಡಮ್ ನಾವು ಬ್ಲೌಸ್ ಎಲ್ಲ ಹೊಲಿತೀವಿ, ನಮಗೆ ಸೈ ಫಿನಿಶಿಂಗೇ ಬರ್ತಾ ಇಲ್ಲ, ಫಿನಿಶಿಂಗ್ ಬರಲ್ಲ ಅಂದರೆ ಬ್ಲೌಸ್ ಹಿಂಗೆ ಜಾರ್ಕೊಳ್ಳುತ್ತೆ, ಲೂಸ್ ಲೂಸು. ಮೇಯ್ನ್ ಕಾರಣನೇ ಅದೇ ಕಣ್ರು. ನೀವು ನೀಟಾಗಿ ನೋಡ್ಕೊಳ್ಳಿ. ನೆಕ್ ಯಾವುದೇ ಕಾರಣಕ್ಕೂ ಜಾಸ್ತಿ ತೊಗೊಳಕ್ಕೆ ಹೋಗಬೇಡಿ. ನೆಕ್ಕು ಒಂದು chest measurement thirty four, thirty five, ಆ ತರ್ಟಿ ಸಿಕ್ಸ್ ಇರೋರಿಗೆ ಎರಡು ತೊಗೊಳ್ಳಿ. ತರ್ಟಿ ಟೂ ಇರೋರ್ಗೂ ಕೂಡ ಅಷ್ಟು, ತರ್ಟಿಯಿಂದ ತರ್ಟಿ ಸಿಕ್ಸ್ ಒಳಗಡೆ ಇರೋರಿಗೆಲ್ಲ ನೆಕ್ ಎರಡೇ ತೊಗೊಳ್ಳಿ, ಬ್ಲೌಸ್ ಏನೂ ಪ್ರಾಬ್ಲಮ್ ಬರಲ್ಲ. ನೀವು ಜಾಸ್ತಿ ತೊಗೊಂತು ಅಂದರೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಒಂದು. ನೆಕ್ಸ್ಟ್ ಇನ್ನೊಂದೇನಪ್ಪ ಅಂತಂದರೆ ಸೈಡ್ ಫಿಟ್ಟಿಂಗಲ್ಲಿ ಸೈಡ್ ಫಿಟ್ಟಿಂಗಲ್ಲಿ ಏನು ಮಾಡೋದು, ಸರಿಯಾಗಿ ಮಾರ್ಕ್ ಹಾಕ್ಕೊಳ್ಳಿಲ್ಲ ಅಂದಾಗಲೂ ಕೂಡ ನಿಮಗೆ ಸೈಡಲ್ಲಿ ಇಲ್ಲಿ ಗುಪ್ಪೆ ಬರುತ್ತೆ. ಇಲ್ಲಿ ಲೂಸ್ ಆಗ್ತದೆ, ಲೂಸ್ ಆಯಿತು ಅಂತಂದರೆ ಕಂಪಲ್ಸರಿ ಇಲ್ಲಿ ಜಾರ್ ಬೀಳುತ್ತೆ. ಓಕೆನಾ? ಇಲ್ಲಿ ಲೂಸ್ ಆಯಿತು ಅಂದರೆ ಯಾವ ಬ್ಲೌಸ್ ಇಲ್ಲಿ ಲೂಸ್ ಆಗ್ತಿದೆ ಅಂತಂದರೆ ಇದು ಕಂಪಲ್ಸರಿ ಲೂಸ್ ಆಯಿತು ಅಂದರೆ ಬಿದ್ದು ಬಿದ್ದು ಹೋಗುತ್ತೆ. ಓಕೆನಾ? ಇದು ಶೋ ಸೈಡ್ ಫಿಟ್ಟಿಂಗು ಸರಿಯಾಗಿ ಮಾಡಲಿಲ್ಲ ಅಂದಾಗಲೂ ಕೂಡ ಶೋಲ್ಡರ್ ಡ್ರಾಪ್ ಆಗುತ್ತೆ, ಕೆಳಗಡೆ ರಿಂಕಲ್ಸ್ ಬರುತ್ತೆ. ಇದನ್ನ ಹೆಂಗೆ ಸರಿ ಮಾಡ್ಕೋಬೇಕು? ಹಂಗೇನೆ ಪ್ರಾಬ್ಲಮ್ಮು ಹೇಳ್ತೀನಿ, ಅದನ್ನು ರೆಡಿ ಮಾಡ್ಕೊಳ್ಳೋದು ನಾನು ಹೇಳ್ತಾ ಹೋಗ್ತೀನಿ, ಕ್ಲೀನಾಗಿ ನೋಡ್ಕೊಳ್ಳಿ ಆಯಿತಾ. ಸೈಡ್ ಆ ಥರ ಲೂಸ್ ಬಂತು, ಆಮೇಲೆ ಸೈಡ್ ಫಿಟ್ಟಿಂಗ್ ಸರಿ ಇಲ್ಲ ಅಂತ ಅಂದಾಗಲ ಶೋಲ್ಡರ್ ಡ್ರಾಪ್ ಆಗುತ್ತಲ್ವ, ಅದು ಹೇಗೆ ಸರಿ ಮಾಡ್ಕೋಬೇಕು? ಸೈಡ್ ಫಿಟ್ಟಿಂಗು ಕರೆಕ್ಟಾಗಿ ಮಾಡ್ಕೋಬೇಕು. ಚೆಸ್ಟ್ ಮೆಜರ್ಮೆಂಟು ಸುಮ್ಮನೆ ಎಕ್ಸಾಂಪಲ್ ಹೇಳ್ತಿರೋದು, ರೆಡಿ ಒಂಬತ್ತು ಇತ್ತು ಇತ್ತು ಅಂತ ಇಟ್ಕೊಳ್ಳಿ, ನಾವು ಎರಡು ಇಂಚು ಅಷ್ಟೇ ಮೆಜ ಜಾಸ್ತಿನ ತಗೋಬೇಕು. ಆವಾಗ ಅಳತೆ ಬ್ಲೌಸಿಗೆ ಕರೆಕ್ಟಾಗಿ ಮಾರ್ಕ್ ಹಾಕ್ಕೊಂಡ್ರೆ ಸರಿ ಬರುತ್ತೆ. ಅಕಸ್ಮಾತ್ ಈ ಚೆಸ್ಟ್ ಮೆಜ ಇದು ಕಚ್ಚನ ಎರಡೂವರೆ ಮೂರು ಎಕ್ಸ್ಟ್ರಾ ತಗೊಂಡಾಗ್ಲೂ ಕೂಡ ಇಲ್ಲಿ ಗುಪ್ಪೆ ಬರುತ್ತೆ, ಲೂಸ್ ಲೂಸ್ ಆಗತ್ತೆ. ಅರ್ಥ ಆಯ್ತಲ್ವಾ? ಇಲ್ಲಿ ಕಚ್ಚ ನಮಗೆ ಎರಡು ಇಂಚೇ ಇರಬೇಕು. ಇದಿದೆಯಲ್ಲ, ಇದನ್ನ ಕಚ್ಚ ಅಂತ ಕರಿತೀವಿ. ಇದನ್ನ ಇದು ಎರಡು ಇಂಚೇ ಇರಬೇಕು. ಎರಡು ಇಂಚಿಂತ ಜಾಸ್ತಿ ಬಂತು ಅಂದರೆ ನಮ್ಮದು ಅಳತೆಗಿಂತ, ಸಪೋಸ್ ಇಲ್ಲ ಮ್ಯಾಮ್ ನಮಗೆ ಈಗ ಮದುವೆ ಹುಡುಗಿ ನಮ್ಗೆ ಸ್ವಲ್ಪ ಸಣ್ಣ ಇದ್ದಾರೆ ಅವರು, ಅವರಿಗೆ ನಾವು ಹೊಲಿತಾ ಇದ್ದೀವಿ, ಅವ್ರು ನಮಗೆ ಕಚ್ಚ ಜಾಸ್ತಿ ಬಿಡಿ ಅಂತ ಹೇಳಿದ್ದಾರೆ, ಓಕೆ ಬಿಡಿ. ಎಷ್ಟು ಬಿಡಬೇಕು? ಎರಡೂವರೆ, ಅಲ್ಲಿ ಮೂರು ಇಂಚು ಬಿಟ್ಟರೆ ತುಂಬ ಲೂಸ್ ಆಗುತ್ತೆ, ಎರಡೂವರೆ ಬಿಡ್ಬೋದು. ಎರಡೂವರೆ ಬಿಟ್ಟಾಗ ನಮ್ಮ ರೆಡಿ ಸ್ಟಿಚ್ಚು ಅಳತೆ ಬ್ಲೌಸ್ಗಿಂತ ಒಳಗಡೆ ಬರುತ್ತೆ ಸ್ಟಿಚ್ಚು. ಅರ್ಥ ಆಯ್ತಲ್ವಾ? ಈ ಅಳತೆಗಿಂತ ಒಳಗಡೆ ಬರುತ್ತೆ. ಕಾರಣ ನಾವು ಕಚ್ಚಾ ಎರಡೂ ಕಡೆ ಬಿಟ್ಟಾಗ ಈ ಎರಡು ಪೋರ್ಷನ್ನು ನಮಗೆ ಜಾಸ್ತಿ ಬರುತ್ತೆ ಹಿಂದಗಡೆ. ಹಾಗಾಗಿ ನಾವು ಇನ್ನೊಂದು ಸ್ಟಿಚ್ಚು ಸ್ಲೀವ್ ಕರೆಕ್ಟಾಗೇ ಇರುತ್ತೆ, ಈ ಭಾಗನ ಇಲ್ಲಿಂದ ತಗೊಂಡು ಡಾಟ್ನ ಕಮ್ಮಿ ತಗೊಳ್ಳಿ, ಇನ್ನೊಂದು ಸ್ಟಿಚ್ ಹಾಕ್ಕೊಳ್ಳಿ. ಈ ರೆಡಿ ಸ್ಟಿಚ್ಗಿಂತ ಒಳಗಡೆ ಸ್ಟಿಚ್ ಬರುತ್ತೆ. ಬ್ಲಾಕ್ ಕಾಣಿಸ್ತಿದೆಯೇನ್ರೋ?
ಮಾಮೂಲಿ ಸ್ಟಿಚ್ಗಿಂತ ಒಳಗಡೆ ಇನ್ನೊಂದು ಸ್ಟಿಚ್ನ ಹಾಕ್ಕೊಂಡಾಗ ಸರಿ ಹೋಗುತ್ತೆ. ಆದಷ್ಟು ಕ ಕಚ್ಚನ ಎರಡು ಇಂಚೇ ಬಿಟ್ಕೊಳ್ಳಿ, ಒಂದೂವರೆ ಅಥವಾ ಎರಡು ಇಂಚ್ ಬಿಟ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಓಕೆನಾ? ಮತ್ತು ಇನ್ನೇನಕ್ಕೆ ನಮಗೆ ಲೂಸ್ ಆಗುತ್ತೆ, ಶೋಲ್ಡರ್ ಡ್ರಾಪ್ ಆಗುತ್ತಪ್ಪ ಅಂತಂದರೆ, ಶೋಲ್ಡರ್ ಮೈನು ಭುಜನೇ ಕಮ್ಮಿ ಇಟ್ಕೊತೀರಾ. ಕೆಲವರು ನನ್ನ ಸ್ಟೂಡೆಂಟ್ಸ್ ಇಟ್ಕೊಂಬಂದ್ರಮ್ಮ ಅಂದರೆ ಇಶಿಶೇ ಇಟ್ಕೊಳ್ಳೋದು. ಓಕೆ, ಭುಜ ಹಿಡಿಬೇಕಾದ್ರೆ ಫಸ್ಟು ಅರ್ಧ ಇಂಚಿಗೆ ಸ್ಟ್ರೈಟ್ ಸ್ಟಿಚ್ ಹಾಕ್ಕೊಳ್ಳಿ, ಆಮೇಲೆ ಕಾಲು ಇಂಚಿಗೆ ಈ ರೀತಿ ಕ್ರಾಸಿಗೆ ಸ್ಟಿಚ್ ಹಾಕೊಂಡಾಗ್ಲೂ ಕೂಡ ಶೋಲ್ಡರ್ ಡ್ರಾಪ್ ಆಗಲ್ಲ. ನೀವು ಸ್ವಲ್ಪ ಇಟ್ಕೊಂತು ಅಂದರೆ ಶೋಲ್ಡರ್ ಡ್ರಾಪ್ ಆಗುತ್ತೆ, ಅಂದರೆ ಭುಜ ಜಾರತ್ತೆ. ಇದನ್ನ ಫಸ್ಟೇ ನೀವು ಈ ಕ್ರಾಸಿಗೆ ಹಾಕೊಂಡ್ಬಿಟ್ರೆ ಯಾವುದೇ ಕಾರಣಕ್ಕೂ ಭುಜ ಜಾರಲ್ಲ, ಸರಿಯಾಗಿ ಆಗಿರುತ್ತೆ. ಮತ್ತೆ ಫಿಟ್ಟಿಂಗ್ ಕರೆಕ್ಟಾಗಿರ್ಬೇಕು. ಲೂಸ್ ಲೂಸಾಗಿ ಹಿಡಿತು ಅಂದಾಗ್ಲೂ ಕೂಡ ಭುಜ ಜಾರ್ಕೊಳ್ಳುತ್ತೆ, ಇಲ್ಲಿ ರಿಂಕಲ್ಸ್ ಬರುತ್ತೆ. ಅರ್ಥ ಆಯ್ತಲ್ವಾ ಎಷ್ಟು ಪ್ರಾಬ್ಲಮ್ ಅಂತ? ಇವಾಗ ಮೂರು ಪ್ರಾಬ್ಲಮಿಂದ ಭುಜ ಜಾರೋದು, ಸೈಡ್ ಫಿಟ್ಟಿಂಗು ಆಯಿತು. ಆಮೇಲೆ ಇನ್ನೊಂದು ಇನ್ನೊಂದು ಏನಪ್ಪಾ ಅಂದರೆ, ಕೆಲವರು ಫ್ರಂಟು ಡೀಪನ್ನು ಕೂಡ ಜಾಸ್ತಿ ಇಟ್ಕೊಂಡಿರ್ತಾರೆ, ಕೆಲವರು ಬ್ಯಾಕ್ ಡೀಪನ್ನು ಜಾಸ್ತಿ ಇಟ್ಕೊಂಡಿರ್ತಾರೆ. ಫ್ರಂಟು ಡೀಪು ಮತ್ತು ಬ್ಯಾಕ್ ಡೀಪು ಜಾಸ್ತಿ ತಗೊಂಡಾಗ ಅವಾಗಲೂ ಕೂಡ ಶೋಲ್ಡರ್ ಡ್ರಾಪ್ ಆಗುತ್ತೆ. ಆ ರೀತಿ ಬಂದಾಗ ಕಟಿಂಗ್ ಹೇಗೆ ಮಾಡಬೇಕು ಅನ್ನೋದು ಬೇರೆ ಇದೆ, ಕಟಿಂಗೇ ಬೇರೆ ಬರುತ್ತೆ. ಆ ಥರ ಫ್ರಂಟ್ ಬ್ಯಾಕಲ್ಲಿ ಬ್ಯಾಕ್ ತುಂಬ ಬ್ರಾಡಾಗಿ ತಗೊಂಡಾಗ ನೆಕ್ ಅಗಲ ಜಾಸ್ತಿ ಬರೋದು, ಕಟಿಂಗ್ ಮೆಜರ್ಮೆಂಟ್ ಕೂಡ ಚೇಂಜಸ್ ಆಗುತ್ತೆ. ಇದು ಮಾಮೂಲಿ ಬ್ಲೌಸಿಗೆ ಹೇಳ್ತಾ ಇರೋದು, ಓಕೆನಾ? ಎರಡೂ ಕೂಡ ಜಾಸ್ತಿ ಇದ್ದಾಗ ರೆಡಿ ಒಂದು ಆರೂವರೆ, ಬ್ಯಾಕಲ್ಲಿ ಒಂದು ಒಂಬತ್ತು ಹತ್ತು ಇಟ್ಕೊಂಡ್ರು ಜಾರಲ್ಲ. ಕೆಲವರು ಹನ್ನೊಂದು ಇಟ್ಕೊಂತಾರೆ, ತುಂಬ ಬ್ರಾಡಾಗಿ ತಗೊಂಡಿರ್ತಾರೆ ಬ್ಯಾಕಲ್ಲೂ, ತುಂಬ ಫ್ರಂಟಲ್ಲೂ ಬ್ರಾಡಾಗಿ ತಗೊಂಡಾಗ ಶೋಲ್ಡರ್ ಡ್ರಾಪ್ ಆಗುತ್ತೆ. ಆ ಆ ಥರ ಹೊಲಿಲಿಕ್ಕೆ ಬೇರೆ ಮೆಜರ್ಮೆಂಟ್ ಇದೆ, ಮೆಜರ್ಮೆಂಟು ಚೇಂಜ್ ಆಗುತ್ತೆ. ಅರ್ಥ ಆಯ್ತಾ? ಸೇಮ್ ಮೆಜರ್ಮೆಂಟಲ್ಲಿ ನೀವು ಈ ರೀತಿ ಮಾಡ್ಕೊಂಡಾಗ ಶೋಲ್ಡರ್ ಡ್ರಾಪ್ ಆಗುತ್ತೆ. ಅರ್ಥ ಆಯ್ತಲ್ವಾ? ಈ ಮತ್ತೆ ಇನ್ನೂ ಏನು ಕಾರಣ ಮ್ಯಾಮ್, ಇದೆಲ್ಲ ನಾವು ಸರಿಯಾಗೇ ಮಾಡ್ತಾ ಇದೀವಿ, ಇದೆಲ್ಲ ಎರಡು ಮೂರು ಐದೇ ಇಟ್ಕೊತಾ ಇದೀವಿ, ಸೈಡ್ ಫಿಟ್ಟಿಂಗು ಸರಿಯಾಗಿ ಮಾಡ್ತಾ ಇದೀವಿ, ಮತ್ತೆ ಇನ್ನೇನು ಪ್ರಾಬ್ಲಮ್ ಮೇಡಮ್, ಆದ್ರೂ ನಮ್ಮದು ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂದರೆ ಕಟಿಂಗ್ ಮಾಡಬೇಕಾದಾಗ ನೀವು ಕರೆಕ್ಟಾಗಿಯೇ ಕಟಿಂಗ್ ಮಾಡಬೇಕು. ಫಸ್ಟು ನೀವು ಮಾರ್ಕ್ ಹಾಕೋಬೇಕಾದ್ರೆ ಗಮನ ಕರೆಕ್ಟಾಗಿ ಇಟ್ಕೋಬೇಕು. ಏನಕ್ಕೆ ಅಂದ್ರೆ ಕೆಲವರು ಮೆಜರ್ಮೆಂಟ್ ವೈಸು ಮಾಡ್ತಾ ಇರ್ತಾರೆ, ನೆಕ್ಕು ಎರಡು ಅಂತಾರೆ. ನಾನು ಅಲ್ಲಿ ಮೇಡಮ್ ನಾವು ನೀವು ಹೇಳ್ದಂಗೆ ಎರಡು ಮೂರು ಐದು ಇಟ್ಟಿದ್ವಿ ಮ್ಯಾಮ್ ಅಂತಾರೆ. ಹೌದಾ ಸರಿ ತೊಗೊಂಡು ಬಂದು ಕೊಡಿ ಅಂತಂದರೆ ಒಂದು ಪಾಯಿಂಟ್ ಎಗರ್ಸಿರ್ತಾರೆ, ಇಲ್ಲ ಒಂದು ಪಾಯಿಂಟ್ ಜಾಸ್ತಿ ಕೊಟ್ಟಿರ್ತಾರೆ. ಈ ತಪ್ಪು ತುಂಬ ಜನ ಮಾಡಿದ್ದಾರೆ, ಅದಕ್ಕೆ ಹೇಳ್ತಾ ಇರೋದು. ಏನಕ್ಕೆ ಅಂತಂದರೆ ಕರೆಕ್ಟಾಗಿ ನೆಕ್ಕು ಎರಡೇ ತೊಗೋಬೇಕು, ಶೋಲ್ಡರ್ ಮೂರು ಅಂದರೆ ಮೂರೇ ತೊಗೋಬೇಕು, ಸ್ಲೀವ್ ಹಾರ್ಮೋಲು ಕಂಕಳಿನ ಸುತ್ತ ಐದೇ ತೊಗೋಬೇಕು. ಸಣ್ಣಕ್ಕಿರೋರಿಗೆ ಮೆಜರ್ಮೆಂಟು ಚೇಂಜ್ ಆಗುತ್ತೆ, ನಾಲ್ಕು ಮುಕ್ಕಾಲು ಬರುತ್ತೆ. ನೀವು ಚಾರ್ಟ್ ನೋಡಿದ್ರೆ ಗೊತ್ತಾಗುತ್ತೆ ಯಾವುದು ಚಾರ್ಟ್ ಹಾಕ್ತೀನಿ ನಾನು, ಚಾರ್ಟ್ ವಿಡಿಯೋ ಕಳಿಸ್ಕೊಡೋ ಇದು ನಂಗೆ Bhuvan Tailoring Class chart video ಇದೆ, ನೀವು ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟೆಷ್ಟು ತೊಗೋಬೇಕು ಅನ್ನೋದು. ಫಾಲೋ ಮಾಡಿ, ಖಂಡಿತ ಬ್ಲೌಸ್ಗಳು ಪ್ರಾಬ್ಲಮ್ ಬರಲ್ಲ, ಕರೆಕ್ಟಾಗಿಯೇ ಬರುತ್ತೆ ಬ್ಲೌಸ್ಗಳು, ಯಾವುದೇ ಕಾರಣಕ್ಕೂ ಪ್ರಾಬ್ಲಮ್ ಆಗಲ್ಲ. ಓಕೆನಾ? ನೆಕ್ಕಿಗೆ ಎರಡು ಅಂತಂದಾಗ ಇಲ್ಲಿ ಮಾರ್ಕ್ ಹಾಕಿರೋದು ಎರಡಾಗಿರುತ್ತೆ, ಕಟ್ ಮಾಡ್ತಾ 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 ಜಾಸ್ತಿ ಕಟ್ ಮಾಡ್ಕೊತೀರಾ. ಅವಾಗ ಏನಾಗುತ್ತೆ, ಆಮೇಲೆ ಎರಡುಗಳದ್ದು ಎರಡು ಕಾಲಾಗೋಗುತ್ತೆ, ಕಟಿಂಗ್ ಆಗೋದ್ರೊಳಗೆ, ಸ್ಟಿಚಿಂಗ್ ಆಗೋದ್ರೊಳಗೆ ಎರಡೂವರೆ ಆಗುತ್ತೆ. ಅದಾದಮೇಲೆ ಕಾಮನ್ ಬಿದೋಗುತ್ತೆ.
ಮತ್ತು ಇನ್ನು ಕೆಲವ್ರಿಗೂ ಕೆಲವ್ರು ಏನು ಮಾಡ್ತಾರೆ ಮಾಮೂಲಿ ಇರುತ್ತೆ, ಇನ್ನು ಕೆಲವ್ರು ಡೌನ್ ಇರುತ್ತೆ ಶೋಲ್ಡ್ರು, ಅವ್ರಿಗೂ ಅಷ್ಟೇ. ಅವಾಗ ಏನು ಮಾಡಿ ಗೊತ್ತಾ, ಒಂದು ಪಾಯಿಂಟ್ ಕಮ್ಮಿನೇ ತೊಗೊಂಬಿಡಿ. ಕಸ್ಟಮರ್ ನೋಡಿದ ತಕ್ಷಣ ನೀವೇ ಡಿಸೈಡ್ ಮಾಡ್ಕೋಬೇಕು ಇವ್ರಿಗೆ ಎಷ್ಟು ಇಡಬೇಕು. ನೀವು ನೋಡಿದ ತಕ್ಷಣ ನಿಮ್ಮ ಮೈಂಡಿಗೆ ಹೋಗ್ಬೇಕು, ಇವ್ರಿಗೆ ನೆಕ್ಕು ಶೋಲ್ಡ್ರು ಆರ್ಮಲ್ ಎಷ್ಟು ಇಡಬೇಕು, ಇವ್ರ ಕಟಿಂಗ್ ಎಷ್ಟು, ಇವ್ರ ಭಾಳ ಮೆಜರ್ಮೆಂಟ್ ಎಷ್ಟು. ಆ ಬ್ಲೌಸ್ ಕೊಡಲಿಲ್ಲ ಅಂದರೆ ಸಾಕು, ಇಷ್ಟು ಕಾಮನ್ ಮೆಜರ್ಮೆಂಟ್ ಇಷ್ಟೆಲ್ಲ ಇವ್ರಿಗೆ ಮಾಡಿದ್ರೆ ಸರಿ ಹೋಗುತ್ತೆ. ಚೆಸ್ಟ್ ಒಂದು ಮೆಜರ್ಮೆಂಟು, ಸೊಂಟ ಒಂದು ಮೆಜರ್ಮೆಂಟು, ಸ್ಲೀವ್ ಸುತ್ತಳತೆ ಒಂದು ಮೆಜರ್ಮೆಂಟ್ರೆ ಸಾಕು. ಆ ಮೂರು ಮೆಜರ್ಮೆಂಟ್ ಮೆಜರ್ಮೆಂಟ್ ತಗೊಂಡ್ರೆ ಸಾಕು, ಕರೆಕ್ಟಾಗಿಯೇ ನಮಗೆ ಬ್ಲೌಸು ಬಂದೋಗುತ್ತೆ. ಆ ರೀತಿ ನೀವು ರೆಡಿ ಆಗಬೇಕು. ಅರ್ಥ ಆಯ್ತಲ್ವಾ ಯಾವ್ಯಾವ ಕಾರಣ ಅಂತೇಳಿ? ಆ ಕಾರಣ ಆಗುತ್ತೆ. ನೀವು ಜ ಕಸ್ಟಮರ್ ನೋಡಿದಾಗ ಯಾವ್ಯಾವ ರೀತಿ ಮಾರ್ಕ್ ಹಾಕ್ಕೊಂಡು ಕಟ್ ಮಾಡಬೇಕು ಅಂತ ಹೇಳಿದ ಅರ್ಥ ಆಯ್ತಲ್ವಾ? ಆ ರೀತಿ ಫಾಲೋ ಮಾಡಿ, ಯಾವುದೇ ಕಾರಣಕ್ಕೂ ಪ್ರಾಬ್ಲಮ್ ಬರಲ್ಲ ಬ್ಲೌಸು. ಓಕೆನಾ? ಸರಿ ಕಂಡ್ರು, ಈ ವಿಡಿಯೋ ನಿಮ್ಗೆ ಇಷ್ಟ ಇದ್ರೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.